Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಂಗಳವಾರ, ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಈಗ ಕಸ ಪರ್ಸದೆಲ್ಲ ಆಯಿತು. ಇನ್ನೇನು ದೇವರತಿಗೆ ಪೂಜೆ ಮಾಡ್ಬೇಕು ನೋಡ್ರಿ. ಪೂಜೆ ಮಾಡಿ ನೆಕ್ಸ್ಟ್ ಮತ್ತೆ ಚಿನ್ನು ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗ್ಬೇಕು ನೋಡ್ರಿ. ಮೊನ್ನೆ ಒಂದು ಕಡೆ ಹೋಗಿ ಬಂದ್ವಿ, ನಿನ್ನೆ ಹೋಗ್ಬೇಕಂದ್ವಿ. ನಿನ್ನೆ ಐದೇಸಿ ಒಂದು ಇತ್ತಲ್ಲ, ಹಾಗಾಗಿ ಮುತ್ತನಕ್ಕೆ ಹೋಗಿ ಬಂದು ಫುಲ್ ಬಿಸಿಲು ಆಗ್ಬಿಡ್ತು. ಚಿನ್ನು ಮಲಗಿಸಿ ಹೋಗ್ಬಿಟ್ಟೆ ನೋಡ್ರಿ. ಡ್ಯೂಟಿಗೆ ಟೈಮ್ ಆಯಿತು. ಅದಕ್ಕೆ ಇವತ್ತು ಹೋಗ್ಬೇಕಂತ ಮಾಡೀನಿ. ನಮ್ಮ ಮನೆಯವರು ಫ್ರೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಯಾರ. ಮೆಸ್ಸಿಂದ ಜಲ್ದಿ ಕೆಲಸ ಮುಗಿಸ್ಕೊಂಡು ಅವ್ರು ಬಂದ ತಕ್ಷಣ ಹೋಗ್ಬೇಕು. ಬರ್ರಿ, ಪಟ್ ಪಟ್ ಪೂಜೆ ಮಾಡೋಮಂತ. ಎಲ್ಲ ತಿಕ್ಬೇಕು. ಇವತ್ತು ಮಂಗಳವಾರ ಬೇರೆ ಐತ್ಲ ನೋಡ್ರಿ. ಬರ್ರಿ, ಪಟ್ ಪಟ್ ಪೂಜೆ ಮಾಡ್ಕೊಳಮಂತೀನಿ ನೋಡ್ರಿ. ಪೂಜೆ ಕಂಪ್ಲೀಟ್ ಆಯಿತು. ಬರ್ರಿ, ಪೂಜೆ ಎಲ್ಲ ಆಯಿತು. ಹೋಗಿ ಪಟ್ ಪಟ್ ಬಟ್ಟೆ ತೊಳ್ಕೊಂಬರ್ಬೇಕಿನ್ನ ನೋಡ್ರಿ. ನಮ್ಮ ದಿವ್ಯಾನ್ ಕಾಲೇಜ್ಗೆ ಬಿಟ್ಟು ಬರಕ್ಕೆ ಹೊಂಟಿವಿ ಚಿನ್ನಿ ನಾವು. ಬರ್ರಿ, ಕಾಲೇಜ್ ತೋರಿಸ್ನತ್ತೀವ ದಿವ್ಯಾಂದು. ಹೋಗಮ್ಮ.
ಇದು ಗಾಡಿ ತಗೊಂಡು ಬರ್ತೀನಿ, ಇದು ಗಾಡಿ ತಗೊಂಡು.
ನೀ ಆ ಗಾಡಿ ತೊಗೊಂಬರ್ತಿ, ನಾ ಹೋಲಿ ಮುಂದೆ.
ಇದು
ಚಿನ್ನು ನೋಡ್ರಿ, ಈಗ ಅವ್ನ ಗಾಡಿ ತೊಗೊಂಬರ್ತಾರಂತ, ನಮ್ಮ ಸ್ಕೂಟಿ ತೊಗೊಂಡು ಹೋಗ್ತೀವಿ. ಶುಭ್ಯೆ ನಡಿ, ಗಾಡಿ ತೊಗೊಂಬರ್ತಾನ. ನೋಡಲ್ಲಿ ಬಿಸಿಲು ಹೆಂಗೈತಿ. ಈಗ ನೋಡ್ರಿ, ನಾ ದಿವ್ಯಾನ್ ಬಿಡಾಕ ಹೊಂಟಿದ್ದೆ. ಹಾಗೆ ಅಲ್ಲಿ ಇಷ್ಟು ಏನಾರ ನಾಷ್ಟ ಮಾಡ್ಬೇಕಂತೇಳಿ ಬಂದ್ವಿ ಹೋಟೆಲ್ಗೆ. ಆಕಿಗೂ ಲೇಟ್ ಆಗಿತ್ತು, ಹಾಗಾಗಿ ಏನು ಮಾಡಲಿಲ್ಲ ನೋಡ್ರಿ. ನನಗಾರ ಫುಲ್ ಬಾಯ್ ಬಂದಿತ್ತು, ಏನೋ ತಿನ್ನೋಕ್ಕಾಗಲ್ಲ. ಸುಮ್ಮ ಚಿನ್ನುಗಿಟ್ಟು ಆಕಿ ಇಷ್ಟು ನಾಷ್ಟ ಮಾಡ್ಕೊಂಬರ್ಬೇಕಂತ ಬಂದಿದ್ವಿ. ಆಕಿನ ಚಿನ್ನು ನೋಡ್ರಿ, ಪಡ್ ತೊಗೊಂಡ ಸಪ್ಕದ ಅಂತೇಳಿ ತೊಗೊಂಡ, ತಿನ್ನಕ್ಕೆ 4 ತಾಸು ಮುಖ ಕೂತ ನೋಡ್ರಿ. ದಿವ್ಯಾ ದೋಸೆ ತೊಗೊಂಡಿದ್ಲು. ನಾ ಒಂದ್ರೊಳಗೆ ಒಂದೇ ಒಂದು ಪಡ್ ತಿಂದೆ, ಫುಲ್ ಬಾಯಿ ಉರ್ಯಾಕತ್ತಿ ಅಂತಿರ್ಲಿಲ್ಲ. ಅಲ್ಲಿಂದ ನೋಡ್ರಿ ನೆಕ್ಸ್ಟ್ ದಿವ್ಯಾರ ಕಾಲೇಜ್ ಬಂದ್ವಿ ನೋಡ್ರಿ. ಇಲ್ಲೇ ಹಚ್ಚಿದ ದಿವ್ಯಾ ಬಿ ಫಾರ್ಮಸಿ. ಶಿವಾನಂದ ಪಾಟೀಲ್ ಅವ್ರು ಅದಾರಲ್ರಿ, ಬಾಗೇವಾಡಿ ಸಚಿವರು, ಅವ್ರದ್ದೇ ನೋಡ್ರಿ ಇದು. SSB group of institution ಅಂತೇಳಿ, ಅಂದ್ರೆ ಶರಣ್ ಬಸವೇಶ್ವರ ಕಾಲೇಜ್ ನೋಡ್ರಿ ಇದು. B pharmacy, nursing, BMS ಎಲ್ಲ ಐತಿ. ಅಲ್ಲಿಂದ ದಿವ್ಯಾನ್ ಬಿಟ್ಟು ಹೋಗೋ ಹೊತ್ತಿಗೆ ಇಲ್ಲಿಂದ ಎಳ್ನೀರು ತಗೋ, ಅದು ಬಾಯ್ ಅಂತೂ ಉರ್ಯಾತ, ನಾಷ್ಟ ಮಾಡೋದಾರಿಲ್ಲ, ಎಳ್ನೀರು ಕುಡಿಬೇಕಂತ ಎಳ್ನೀರು ಕುಡಿಯಾಕೆ ಬಂದಿದ್ವಿ. ಚಿನ್ನುಗಂದು ನೋಡ್ರಿ ಫ್ರೂಟ್ಸ್ ಎಳ್ನೀರು ಅಂದ್ರೆ ಮುಗೀತು ನೋಡ್ರಿ, ಅವ್ನು ಬಿಡುದೇ ಇಲ್ಲ. ಎಲ್ಲರೂ ಹೋಗುವಾಗ ಕಾಣ್ತು ಅಂದ್ರೆ ಕುಡಿಸ್ಲೇಬೇಕು ನೋಡ್ರಿ ಅವನಿಗೆ. ಇಲ್ಲಿಕಂದ್ರೆ ಅವ್ನು ಸಮಾಧಾನ ಆಗಂಗಿಲ್ಲ ಅವ್ನು. ಈಗ ನೋಡ್ರಿ, ದಿವ್ಯಾನ ಕಾಲೇಜ್ ಬಿಟ್ಟು ಬಂದ್ವಿ. ಯಾಕಿಂದೇನೋ ಸ್ವಲ್ಪ ಎಕ್ಸಾಮ್ದು ಫಾರ್ಮ್ ಏನೋ ಫಿಲ್ ಮಾಡಿ ಬರಬೇಕು, ಆಮೇಲೆ ಎಕ್ಸಾಮ್ ಫೀನ ಕಟ್ಟೋದು ಅಂತ ಲೇಟಾಗಿ ಹೋದ್ಲು ನೋಡ್ರಿ. ಎಷ್ಟು 11 ಗಂಟೆಗೆ ಹೋದ್ಲು. ಆಕಿನ ಬಿಟ್ಟು ಹೋಗುವಾಗ ಅಲ್ಲೇ ಟಿಫನ್ ಮಾಡಿದ್ವಿ ಚಿನ್ನು, ನಾನು, ಆಕಿ ಕೂಡಿ. ಸ್ವಲ್ಪ ಏನೋ ಹೋಗಲಾಗೈತೆ ನೋಡ್ರಿ, ಫುಲ್ ಬಾಯ್ ಬಂದ ಅಂತ ಹೇಳಿದ್ನಲ್ಲ, ಅದಕ್ಕೆ ಸುಮ್ಮ ಸ್ವಲ್ಪ ಒಂದು ಸ್ವಲ್ಪ ಪಡ್ ತಿಂದೆ. ಆಕೆ ದೋಸೆ ತೊಗೊಂಡು, ಚಿನ್ನು ದೋಸೆ ಒಂದಿಷ್ಟು ತಿಂದ ನೋಡ್ರಿ, ಎಲ್ಲ ಕೂಡ ಅರ್ಧ ದೋಸೆ ತಿಂದ ಚಿನ್ನು. ಅದಕ್ಕೆ ನಾವು ಅವನಿಗೆ ಒಂದು ಸ್ವಲ್ಪ ರಾಗಿ ಗಂಜಿ ಮಾಡಿದ್ರು ಆಯಿತು, ಫುಲ್ ಬಿಸಿಲು ಐತೆ ಅಂತೇಳಿ. ನನಗೆ ಗಂಜಿ ಕುಡಿಬೇಕಂತೀನಿ ಬಾಯಿ ಬಂದೈತಿ, ನಂಗೆ ಗಂಜಿನೇ ಹೋಗಂಗಿಲ್ಲ ನೋಡ್ರಿ ಹೊಟ್ಟೆ. ನಮ್ಮ ಮಮ್ಮಿದೆಲ್ಲ ಕುಡಿತಾರೆ, ಬಟ್ ನಮ್ಮ ತಂಗಿದು ಕುಡಿತಾರೆ. ನನಗಂತೂ ಒಟ್ಟು ಗಂಜಿ ಅಂದ್ರೆ ಹೋಗಂಗಿಲ್ಲ. ನಾರ್ಮಲಾಗಿ ಊಟ ಮಾಡ್ತಂದ್ರೆ ಗಂಜಿ ಅಂದ್ರೆ ಒಂಥರ ಅನಿಸ್ತೈತೆ ನೋಡ್ರಿ. ಎಷ್ಟು ಟ್ರೈ ಮಾಡ್ತೀನಿ ಕುಡಿಬೇಕು ಚಲೋ ರಾಗಿ ಗಂಜಿ ಅಂತ, ಬಟ್ ಹೋಗಂಗಿಲ್ಲ, ಏನು ಮಾಡಬೇಕು. ಅದಕ್ಕೆ ಅಕ್ಕಿ ಲೇಟಾಗಿ ಬರ್ತಾ, ಇವರು ಪಪ್ಪಾನು ಬರ್ತಾರೆ. ಇವ್ನು ಸ್ಕೂಲ್ ಸಂಬಂಧ ಹೋಗಿ ಹೇಳಿದ್ನೆಲ್ಲ ಕೇಳ್ಕೊಂಬರಕ್ಕೆ ಹೋಗ್ಬೇಕಂತೇಳಿ ನಿನ್ನೆ ಹಿಡ್ದು ಹೇಳಾಕತ್ತೀವಿ, ಹೋಗೋದೇ ಆಗಲಾಗೈತೆ. ಬರೀ ಟೈಮೇ ಹಾಳಾಗತೈತಿ. ಅವ್ನ ಸ್ಕೂಲ್ದು ಎಲ್ಲಿ ಫಿಕ್ಸೇ ಆಗಲಾಗೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ಬಟ್ಟೆ ಇದಾವೆ, ತೊಳ್ಕೊಂಬರ್ತೀವಿ. ತೊಳ್ಕೊಂಬಂದು ನೆಕ್ಸ್ಟ್ ಅವ್ರು ನಮ್ಮ ಮನೆಯವ್ರು ಬರ್ತಾರೆ, ಅಷ್ಟಂಟಿಗೆ ಹೋಗ್ತೀವಿ ನೋಡ್ರಿ. ನೆಕ್ಸ್ಟ್ ಹೋಗುವಾಗ ಕಂಟಿನ್ಯೂ ಮಾಡ್ತೀವಿ.
Few moments later.
ಈಗ ನೋಡ್ರಿ, ನಮ್ಮ ಮನೆಯವರು ಬಂದರು. ಸ್ಕೂಲಿಗೆ ಹಚ್ಚಾಕ ಹೊಂಟಿವಿ ನೋಡ್ರಿ. ಚಿನ್ನು ನೋಡಾಕ ಸ್ಕೂಲಿಗೆ ಹಚ್ಚಾಕಲ್ಲ, ನಾ ನೋಡಾಕತ್ತೀವಿ. ನಾ ಹೋಗಿದ ಮ್ಯಾಗೆ ಡಿಸೈಡ್ ನೋಡ್ರಿ. ಇದು ಒಂದು ಯಾವುದೋ ಲಿಟಲ್ಲಿ ಅಂತ ಹೇಳ್ಯಾರ, ಚಲೋ ಐತೆ ಅಂತ ಹೇಳ್ಯಾರ ನೋಡ್ರಿ ನಮ್ಮ ಪರಿಚಯದವರು. ಅದಕ್ಕಲ್ಲಿ ಹೊಂಟಿವಿ. ಬರ್ರಿ ಈಗ ಅಲ್ಲಿ ಇಷ್ಟು ಹೋಗಮ್, ಅಲ್ಲಿಂದ ಹೆಂಗೈತೆ ನೋಡು. ನೋಡ್ರಿ, ಸ್ಕೂಲ್ ನೋಡಾಕ ಹೊಂಟಿವಿ ಚಿನ್ನೊಂದು. ಇನ್ನೊಂದು ಹೇಳ್ಯಾರ ಇಲ್ಲಿ ಲಿಟಲ್ ಎಲ್ಲಿ ಅಂತೇಳಿ, ಇಂಜಿನಿಯರಿಂಗ್ ಕಾಲೇಜ್ ಅಪೋಸಿಟ್ ಅಂತ. ನಿಯರ್ ಸರ್ ನೋಡಿದ್ವಿ ಅಲ್ಲೇ ಮನೆ ಹತ್ರ, ಯಾವ ಸರಿ ಅನಿಸ್ಲಿಲ್ಲ. ಹಂಗಾಗಿ ಇದು ಚಲೋ ಐತಿ ಹೋಗಂತ ಹೇಳಿದ್ರು ನೋಡ್ರಿ. ನಮ್ಮ ಮನೆ ಹತ್ರ ಒಂದು ಹುಡುಗಿ ಹಚ್ಚಿದ್ಲು, ಹಂಗಾಗಿ ಹೊಂಟಿವಿ. ಇದು ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಬತ್ ನೋಡ್ರಿ, ಇದೇ ಲಿಟಲ್ ಎಲ್ಲಿ ಅಂತೇಳಿ. ಚಲೋ ಐತೆ ಅಂತ ಹೇಳ್ಯಾರ ಸ್ಕೂಲ್ ಅಲ್ಲೆಲ್ಲ. ಒಂದು ಮನೆ ಹತ್ರನೇ ಅವೇ ಹಚ್ಚಿದ್ದು, ಚಲೋ ಐತೆ ಅಂತ ಹೇಳೋಣ ನೋಡಕ್ಕೆ ಬಂದ್ವಿ. ಒಳಗೆ ಸ್ಕೂಲ್ ಮಾತ್ರ ಮಸ್ತ್ ಐತೆ ನೋಡ್ರಿ. ಇದು ನೋಡ್ರಿ, ಕ್ಲಾಸ್ ರೂಮ್ ಇದ್ದಂಗೆ ಅದಾವ ನರ್ಸರಿದು. ಕ್ಯೂಟ್ ಕ್ಯೂಟ್ ಚೇರ್ ಅದು ಮಸ್ತ್ ಇದ್ದು. ಹೊರಗಡೆ ಲುಕ್ ಅಂತೂ ಭಾರಿ ಐತೆ ನೋಡ್ರಿ ಸ್ಕೂಲ್ದು. ಒಳಗಡೆ ಎಂಟ್ರಿ ಆದ ತಕ್ಷಣ ಒಂಥರ ಏನೋ ಹುಡುಗರಿಗೆ ಇದು ಬರೋಕೆ ನೋಡಿ ಇಂಟ್ರೆಸ್ಟ್, ಆ ಥರ ಅಟ್ರಾಕ್ಟಿವ್ ಆಗಿ ಮಾಡ್ಯಾರ ಎಲ್ಲನೂ. ಅಷ್ಟೇ ಅಡ್ಮಿಷನ್ ಕೇಳ್ಕೊಂಡು ಬಂದ್ವಿ, ಫೀಸ್ ಅದೆಲ್ಲ ಕೇಳ್ಕೊಂಡು. ನೆಕ್ಸ್ಟ್ ಇಲ್ಲಿ ಜ್ಯೂಸ್ ಅಂಗಡಿ ಬಂದ್ವಿ ನೋಡ್ರಿ, ಜ್ಯೂಸ್ ಕುಡಿಬೇಕಂತೇಳಿ. ಇನ್ನೇನು ಬೆಳಗ್ಗೆ ಇಷ್ಟು ಎಳ್ನೀರು ಕುಡ್ದೆ, ಇನ್ನು ಇಷ್ಟು ಕುಡಿದ್ರೆ ಮುಗೀತು ನೋಡ್ರಿ, ಊಟನೇ ಹೋಗಂಗಿಲ್ಲ. ಎಷ್ಟು ಮುಡ್ದು ಹೋಗ್ಬಿಡ್ದು ನೋಡ್ರಿ ಡ್ಯೂಟಿಗೆ.
1 hour later.
ನೋಡ್ರಿ, ಚಿನ್ನಂದ ಸ್ಕೂಲ್ ನೋಡ್ಕೊಂಡ್ ಬಂದ್ವಿ, ಲಿಟಲ್ ಎಲ್ಲಿ ಅಂತ ಹೇಳಿ. ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಅಪೋಸಿಟ್ ಐತಿ. ನಮ್ಗಾರ ಚಲೋ ಅನಿಸ್ತು ನೋಡ್ರಿ. ಅವ್ರದ್ದು ಅರೌಂಡ್ 35 ಹೇಳಿದ್ರು, ಹಂಗೆ ಹಿಂಗೆ ಮಾಡಿ 30,000 ಮಾಡ್ತೀವಿ ಅಂತಂದ್ರೆ ನೋಡ್ರಿ. ಚಲೋ ಅನ್ಸೈತಿ. ನಾಳೆಗೆ ಹೋಗಿ ಅದಕ್ಕೆ ಅಡ್ಮಿಷನ್ ಮಾಡ್ಬೇಕಂತ ಮಾಡಿದ್ವಿ. ಫೈನಲಿ ಅವ್ನ ಸ್ಕೂಲ್ ಫಿಕ್ಸ್ ಆಯ್ತು ನೋಡ್ರಿ. ನಾಳೆ ಹೋಗಿ ಅಡ್ಮಿಷನ್ ಮಾಡ್ಬೇಕಂತೇಳಿ. ಬರ್ರಿ, ಟೈಮ್ ಆಗೈತಿ, ಡ್ಯೂಟಿಗೆ ಹೋಗ್ಬೇಕು ಈಗ. ಚಿನ್ನು, ಬಾಯ್ ಅಪ್ಪು. ಪಪ್ಪ ಹೋಗ್ಯಾನ, ಬರ್ತಾನ. ಬಾಯ್. ಅವ್ನು ಸಿಟ್ಟು ಬರತ್ತೆ ಬಿಟ್ಟು ಹೊಟ್ಟೆ ಹೊತ್ತೆ. ಬರ್ರಿ, ಹೋಮ್, ಟೈಮ್ ಆಗೈತೆ ನಮ್ಗೆ. ನೋಡ್ರಿ, ಹಾಸ್ಪಿಟ್ಲಿಗೆ ಬಂದೆ.
7 hours later.
7 ತಾಸು ಆಯ್ತು ನೋಡ್ರಿ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೆ. ಇವತ್ತು ನಮ್ಮ ತಂಗಿದು ಬಂದಾರತ್ ನೋಡ್ರಿ ಊರಿಂದ. ಆಗಳ ಕಾಲ್ ಮಾಡಿದ್ರಿ, ಉನಿಗೆ ಬಂದಿನ ಅಂತೇಳಿ. ಬರ್ರಿ, ಅವ್ರಿಗೆ it meet ಆಗೋ. ಚಿನ್ನು, ಯಾರು ಬಂದಾರಪ್ಪು?
ಮಮ್ಮಿ.
ಅದೇ ಪುಟ್ಟ, ಯಾವಾಗ ಬಂದಿ? ನಿನ್ನೆ ಬಂದಿ. ಸಾನು, ಯಾವಾಗ ಬಂದಿ ಸಾನು? ಆರಾಮದಿ? ಹಿಂಗ್ಯಾಕೆ ಮಾಡತ್ತಿ? ಯಾವಾಗ ಬಂದ್ರಿ? ಯಾರ ಬಂದ್ರಿ? ನೋಡ್ರಿ, ಇವತ್ತು ನಮ್ಮ ತಂಗಿ ತಂಗಿ ಗ್ಯಾಂಗ್ ಬಂದೈತಿ ನೋಡ್ರಿ. ಈಗ ಜಸ್ಟ್ ಡ್ಯೂಟಿಯಿಂದ ಬಂದೆ, 9:30 ಆಗೈತಿ ಇವತ್ತು. ಊರಿಂದ ನೋಡ್ರಿ ನಮ್ಮ ತಂಗಿ ತಂಗಿ ಮಕ್ಕಳು ಬಂದಾರ ಊರಿಗಿಂದ. ನಾ ಡ್ಯೂಟಿ ಮ್ಯಾಗಿದ್ದ, ಅವಾಗಲೇ ಬಂದಾರ. ಎಷ್ಟು ಗಂಟೆಗೆ ಬಂದಾರ? ಎಷ್ಟು?
6:30, 7 ಗಂಟೆ.
6:30ಗೆ ಬಂದಾರ. ಬಂದು ಈಗ ಮೊದಲು ಫ್ರೆಶ್ ಅಪ್ ಆಗೊಂಡು. ನೋಡ್ರಿ, ರಾತ್ರಿ 11 ಗಂಟೆ ಆಯ್ತು. ನಮ್ಮ ಮನೆಯವ್ರು ಬಂದರು, ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ ಎಲ್ಲರೂ. ನೋಡ್ರಿ, ಬಾಯ್ ಬಂದಿದ್ದಕ್ಕೆ ಮೊಸರನ್ನ ಉಣಾತೀನಿ, ಏನೂ ತಿನ್ಸಿ ಕೊಡ್ಲಾಗ ಅಂತೇಳಿ. ನೋಡ್ರಿ, ಎಲ್ಲರೂ ಊಟ ಮಾಡತ್ತೀವಿ, ಊಟ ಮಾಡೋಣ ಬರ್ರಿ. ಎಲ್ಲಾರ್ದು ಊಟ ಆಯ್ತು, ಕಲ್ಲಂಗಡಿ ಹಣ್ಣು ತಿನ್ನಾತವ್, ಕಲ್ಲಂಗಡಿ ಹಣ್ಣು ತಿನ್ನು ಬರ್ರಿ. ಫುಲ್ ಬಿಸಿಲಿಗೆ ಏನಾರ ಫ್ರೂಟ್ಸ್ ತಿಂದ್ರೆ ಚಲೋ ನೋಡ್ರಿ, ಇಲ್ಲಿಕಂದ್ರೆ ಫುಲ್ ಹೀಟ್ ಆಗುತ್ತೆ. ಬರ್ರಿ ಎಲ್ಲ ಕಲ್ಲಂಗಡಿ ಹಣ್ಣು ತಿನ್ನು. ಚಲೋ ಐತಿಪ್ಪ ಕಲ್ಲಂಗಡಿ. ಅದೇ ಪುಟ್ಟ.